ಎಲ್ಲಿ ಸ್ಕೂಲ್ ಬಸ್ಸಸ್ ಇದೆ ಹಂಗಾಗಿ ಆ ಡ್ರೈವರ್ಗಳಿಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಿದ್ವಿ. ಮತ್ತು ಮ್ಯಾನೇಜ್ಮೆಂಟ್ ಅವ್ರನ್ನ ಕೂಡ ಕರಿಬೇಕಿತ್ತು, ಇವತ್ತು ಮ್ಯಾನೇಜ್ಮೆಂಟ್ ಅವ್ರು ಬಂದಿಲ್ಲ. ನೆಕ್ಸ್ಟ್ ಅವ್ರಿಗೂ ಸೇರಿಸಿ ಕೂಡ ಒಂದು ಒಂದು ವರ್ಕ್ಶಾಪ್ ಅಂತ ಮಾಡೋಣ ಈಗ. ಸೊ ಇಂಪಾರ್ಟೆಂಟ್ ಇರೋದು, ಲಾಸ್ಟ್ ಟೈಮ್ ನಿಮ್ಮ ಇವ್ರ ಸೇಫ್ಟಿ ಬಗ್ಗೆ ಹೇಳಿದ್ದೆ. ಸ್ಕೂಲ್ ಬಸ್ಸು ಯಾವ ಕಲರ್ಲಿರಬೇಕು? ಇವತ್ತು ಯೆಲ್ಲೋ ಕಲರ್ ಇರಬೇಕು. ಆಮೇಲೆ ಬೇರೆ ಏನಿರಬೇಕು? ಯಾರಾದರೂ ಬಾಡಿಗೆಗೆ ಹೈರ್ ಮಾಡಿದರೆ ಬೇರೆ ಬಸ್ನ ಅದ್ರ ಮೇಲೆ ಬರಿಬೇಕು ಆನ್ ಡ್ಯೂಟಿ ಅಂತ, ಸ್ಕೂಲ್ ಡ್ಯೂಟಿ ಅಥವಾ ಆನ್ ಡ್ಯೂಟಿ ಅಂತ ಅದ್ರ ಮೇಲೆ ಲೇಬಲ್ ಇರಬೇಕು, ರೈಟ್? ಸ್ಪೀಡ್ ಗವರ್ನರ್ ಇರಬೇಕು, ಇದೆಯಾ ಎಲ್ಲರ ಹತ್ರ? ಸ್ಪೀಡ್ ಗವರ್ನರ್, ಸ್ಪೀಡ್ ಕಂಟ್ರೋಲರ್ ಅಂತ ಏನು ಹೇಳ್ತಾರೆ, ಹಾಂ, ಸ್ಪೀಡ್ ಗವರ್ನರ್ ಇರಬೇಕು. ಕಿಟಕಿ ಕಿಟಕಿಗಳಿಗೆ ಗ್ರಿಲ್ಸ್ ಹಾಕಬೇಕು ಅಂತ ಹೇಳ್ತಾರೆ, ಹಾಂ, ಹಾರಿಜಾಂಟಲ್, ಹೌದು. ಏನಕ್ಕೆ? ಮಕ್ಕಳು ತಲೆ ಆಚೆ ಹಾಕ್ಬಾರ್ದು, ಕೈ ಆಚೆ ಹಾಕ್ಬಾರ್ದು, ಅವ್ರ ಸೇಫ್ಟಿ ಬಗ್ಗೆ ಗ್ರಿಲ್ಸ್ಗಳನ್ನ ಹಾಕಬೇಕು. ಇದು ಸರ್ಕ್ಯುಲರು ಟೂ ತೌಸಂಡ್ ತರ್ಟೀನ್ಲಿ ಬಂದಿರುವಂಥದ್ದು, ಎರಡು ಸಾವಿರದ ಹದಿಮೂರನೇ ಇಸ್ವಿಲಿ ಬಂದಿರತಕ್ಕಂಥ ಸರ್ಕ್ಯುಲರು. ಅದ್ರ ಮೇಲೆ ಮತ್ತೊಮ್ಮೆ ನಾವು ಬೆಳಕು ಚೆಲ್ತಾ ಇದ್ದೀವಿ, ನಿಮಗೆಲ್ಲ ಅವೇರ್ನೆಸ್ ಬರಲಿ ಹಾಗೆ ಅಂತೇಳಿ. ಪ್ರತಿ ಸ್ಕೂಲ್ ಬಕ್ಕಿ ಬಸ್ಸಲ್ಲಿ ಬೆಂಕಿಯನ್ನು ನಂದಿಸುವ ಉಪಕರಣ ಏನು ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ ಏನು ಹೇಳ್ತಾರೆ ಅದನ್ನು ಇಟ್ಟಿರಬೇಕು. ಅಪ್ಪಿತಪ್ಪಿ ಏನಾದರೂ ಸರ್ಕ್ಯೂಟ್ ಆಯಿತು ಹಾಗೆ ಅಂತಂದರೆ ಅದನ್ನ ಇಟ್ಟಿರಬೇಕು. ಪ್ರತಿ ಬಸ್ ಮೇಲೆ ಅದು ಯಾವ ಸ್ಕೂಲ್ ಬಸ್ಸು ಮತ್ತು ಅದ್ರ ಕಾಂಟ್ಯಾಕ್ಟ್ ನಂಬರ್ ಏನಂತ ಬರೆದಿರಬೇಕು. ಇದೆ ಅಲ್ವಾ ಎಲ್ಲರದು? ಎಲ್ಲ ಸ್ಕೂಲ್ ಬಸ್ಗಳು ಬರೆದಿದ್ದೀರಿ. ಈಗ ಇಂಪಾರ್ಟೆಂಟು, ಶಾಲಾ ಮಕ್ಕಳ ಅವ್ರದ್ದು ಏನು ಬ್ಯಾಗ್ ಇರ್ತದಲ್ಲ, ಸ್ಕೂಲ್ ಬ್ಯಾಗ್ ಮತ್ತು ಲಂಚ್ ಬ್ಯಾಗ್ ಇಡಲಿಕ್ಕೆ ಜಾಗ ಇರಬೇಕಂತ. ಇದು ಯಾರ ಬಸ್ಸಲ್ಲಿದೆ? ಇದೆಯಾ ಇಲ್ವಾ? ನಿಜ ಹೇಳಿ. ಇದೆ ಅಂತ ಹೇಳಿದ್ರೆ ಸುಳ್ಳು, ನಾನು ಚೆಕ್ ಮಾಡ್ತೀನಿ ಬಂದು. ಹಾಂ, ಇಲ್ಲ ಅಂದರೆ ಮಾಡಿಸ್ಬೇಕು. ಅದು ಇದು ಕಂಪಲ್ಸರಿ ಸರ್ಕಾರದ ಆದೇಶ ಆಗಿರುವಂಥದ್ದು ಮತ್ತು ಹೈಕೋರ್ಟ್ ಆರ್ಡರ್ ಆಗಿರುವಂಥದ್ದು. ಯಾಕೆಂದರೆ ಆ ಮಕ್ಕಳು ಆ ಬ್ಯಾಗ್ ಹೊರಿಯೋದು, ಇನ್ನೊಂದು ಕೈಯಲ್ಲಿ ಲಂಚ್ ಬ್ಯಾಗ್ ಇಟ್ಕೊಳ್ಳೋದು, ಬ್ಯಾಲೆನ್ಸ್ ತಪ್ತಾರೆ ಹತ್ತುವಾಗ ಇಳಿಯುವಾಗ. ಅದನ್ನು ಒಂದು ಸೇಫ್ ಪ್ಲೇಸಲ್ಲಿ ಇಡೋ ಥರ ಅವ್ರಿಗೆ ಒಂದು ಜಾಗ ಸಪ್ರೇಟ್ ವ್ಯವಸ್ಥೆ ಮಾಡಬೇಕು. ಅದರಲ್ಲಿ ಒಬ್ಬರು ಅಟೆಂಡ್ ಇರಬೇಕು ಅಂತ. ನಿಮ್ಮ ಸ್ಕೂಲ್ ಬಸ್ಸಲ್ಲಿ ಒಬ್ಬರು ಅಟೆಂಡ್ ಇರ್ತಾರಾ? ಹತ್ಸೋದು ಇಳಿಸೋದೆಲ್ಲ ಅವರೇ ಮಾಡ್ತಾರಲ್ಲ, ರೈಟ್. ಇದನ್ನೆಲ್ಲ ಚೆಕ್ ಮಾಡಲಿಕ್ಕೆ ನಿಮ್ಮಲ್ಲಿ ಸೇಫ್ಟಿ ಮೆಸರ್ಸ್ ಇದೆಯಾ, ನೀವು ಸರಿ ಮಾಡ್ತಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಅವ್ರ ಪೇರೆಂಟ್ಸು, ಮಕ್ಕಳು ಪೇರೆಂಟ್ಸ್ ಆಗ್ಬೋದು, ತಂದೆ ತಾಯಿ ಆಗ್ಬೋದು, ಅಥವಾ ಪೋಷಕರಾಗ್ಬೋದು, ಅಥವಾ ಯಾರಾದರೂ ಎನ್ ಜಿ ಒದವ್ರು ಬಂದು ನಾವು ಚೆಕ್ ಮಾಡ್ತೀವಿ ಅಂದರೆ ನೀವು ಅವ್ರಿಗೆ ಅವಕಾಶ ಕೊಡಬೇಕು. ಏ ಇವಾಗ ನೀನು ಯಾರು, ನಾನು ಚೆಕ್ ಮಾಡೋ ಬಿಡಲ್ಲ, ನೀನು ಹತ್ಸಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅವ್ರ ಪೇರೆಂಟ್ಸ್ ಇದ್ದಾರೆ ಅಂದರೆ ಅವ್ರ ಮಕ್ಕಳು ಸೇಫ್ಟಿ ದೃಷ್ಟಿಯಿಂದ ಬಸ್ ಹೆಂಗಿದೆ ಅಂತ ನೋಡೋ ಅಧಿಕಾರ ಅವ್ರಿಗಿದೆ. ಅವ್ರು ಬಂದರೆ ನೋಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. Then ಈ ಸ್ಕೂಲ್ ಬಸ್ ಓಡಿಸ್ಲಿಕ್ಕೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು? ಎಷ್ಟು ವರ್ಷ ಆಗಿರಬೇಕು? ಗುಡ್, ಐದು ವರ್ಷ ಬಸ್ ಓಡಿಸಿ ಎಕ್ಸ್ಪೀರಿಯನ್ಸ್ ಆಗಿರೋದು. ನಾನು ಟೂ ವೀಲರ್ ಓಡಿಸಿದ್ದೀನಿ, ಆಟೋ ಓಡಿಸಿದ್ದೀನಿ, ಟ್ರಾಕ್ಟರ್ ಓಡಿಸಿದ್ದೀನಿ ಅಂತಲ್ಲ, ಬಸ್ಸು ಓಡಿಸಿ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಐದು ಹಿಂದೆ ಇರೋರು ಯಾರ್ಯಾರು ಇದ್ದೀರಾ?
ಐದು ವರ್ಷ ಇಲ್ಲೇ ಇರೋರು ಎಲ್ರಿಗೂ ಐದು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಹಾಂ, ಏನು ಹೆಸರು ನೀವು? ಹಾಂ, ನಿನ್ನಿಂದೆ. ಹಾಂ, ಎಷ್ಟು ವಯಸ್ಸು? ಎದ್ದೇಳ ಮೇಲೆ. ಹಾಂ, ಟ್ವೆಂಟಿ ಫೋರು. ಡಿ ಎಲ್ ಯಾವಾಗ ಆಯ್ತು ನಿನಗೆ? ಹಾಂ, ಟ್ವೆಂಟಿ ಒನ್ನಲ್ಲಿ ಡಿ ಎಲ್ ಆಯಿತು, ಟ್ವೆಂಟಿ ಫೋರು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಐದು ವರ್ಷ ಎಲ್ಲ ಆಯಿತು ನಿಂದು? ಐದು ವರ್ಷ ಎಲ್ಲಿದೆ ಎಕ್ಸ್ಪೀರಿಯನ್ಸ್ ನಿನಗೆ? ನೀನು ಬಸ್ ಡ್ರೈವರ್ ಆಗಿ ಐದು ವರ್ಷ ಆಗಿರ್ಬೇಕಲ್ವಾ? ಬಸ್ಗೆ ಡಿ ಎಲ್ ಸಿಗಬೇಕು ಅಂತಂದ್ರೆ ಎಷ್ಟು ವರ್ಷ ಆಗಬೇಕು? ಹಾಂ,
ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಬೇಕು, ಎಲ್ ಎಮ್ ಇ ಆಗಬೇಕು, ಎಲ್ ಎಮ್ ಇ ಆದಮೇಲೆ ಎಕ್ಸ್ಪೀರಿಯನ್ಸ್ ಆಗಬೇಕು, ಎಕ್ಸ್ಪೀರಿಯನ್ಸ್ ಆದಮೇಲೆ ಕೊಡಬೇಕು, ಹೌದು ತಾನೆ? ಎಲ್ ಎಮ್ ಇ ಆದಮೇಲೆ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿನಗೆ goods by I mean heavy vehicle ಕೊಡೋದು ಬಸ್ಗೆ. ಅದು ತಪ್ಪಾಯ್ತದೆ. ಅದು ನೋಡಿ, ಐದು ವರ್ಷ ಮಿನಿಮಮ್ ಡಿ ಎಲ್ ಇರಬೇಕು ಹಾಗೆ ಅಂತೇಳಿ. Then ಇದು ಇಂಪಾರ್ಟೆಂಟ್ ನೋಡಿ, ಈ ಲೆವೆಲು ನಾವು ಬಂದಿಲ್ಲ ಈ ವರ್ಷ. ಇದನ್ನೆಲ್ಲ ನಾನು ಚೆಕ್ ಮಾಡಲಿಕ್ಕೆಲ್ಲ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟ್ರಿಗೆ ಹೇಳ್ತೀನಿ. ಯಾವುದೇ ಒಬ್ಬ ಡ್ರೈವರ್ಗೆ ಒಂದು ವರ್ಷದಲ್ಲಿ ಸಿಗ್ನಲ್ ಜಂಪ್ ಎರಡು ಸಾರಿ, ಅಂದರೆ ರೆಡ್ ಲೈಟ್ ಬಂದ ಮೇಲೆ ಹೋಗಿರುವಂಥದ್ದು ಎರಡು ಸಾರಿ ಸಿಗ್ನಲ್ ಜಂಪು, ಮತ್ತು ಲೇನ್ ಡಿಸಿಪ್ಲಿನ್ಗಳು ಅದರಲ್ಲಿ ಎರಡು ಕೇಸಸ್ ಆಗಿದ್ರೆ, ಎರಡು ಸಾರಿ ನೀವು ಪೆನಾಲ್ಟಿ ಕಟ್ಟಿದರೆ ಅವ್ರಿಗೆ ಸ್ಕೂಲ್ ಬಸ್ ಡ್ರೈವರ್ ಆಗಲಿಕ್ಕೆ ಅರ್ಹತೆ ಇಲ್ಲ, ಆಯಿತಾ? ಅವ್ರನ್ನ ತೆಗೆದಾಕ್ಬೋದು ಅಂತ. Then ಇನ್ನೊಂದು ಇಂಪಾರ್ಟೆಂಟು, ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಆಗಿದ್ದರೆ, ಕುಡಿದು ಗಾಡಿ ಓಡಿಸಿ, ಕುಡಿದು ನಿಮ್ಮ ಬಸ್ ಓಡಿಸಿ ಕೇಸ್ ಆಗಿತ್ತು ಅಂತಂದರೆ, ಅಥವಾ ಓವರ್ ಸ್ಪೀಡ್ ಕೇಸ್ ಆಗಿತ್ತು ಅಂದರೆ, ಒಂದು ವರ್ಷದಲ್ಲಿ ಒಂದು ಸಾರಿ ಆಗಿತ್ತು ಅದು ಪೆನಾಲ್ಟಿ ಅಂದರೆ ನಿಮಗೆ ಸ್ಕೂಲ್ ಬಸ್ ಓಡಿಸ್ಲಿಕ್ಕೆ ಅವಕಾಶ ಇಲ್ಲ. ಅರ್ಥ ಆಯ್ತಾ? ಇನ್ನೊಂದು ಸಾರಿ ಹೇಳ, signal jump two times, lane discipline, ಬೇರೆ ಡಿಸಿಪ್ಲಿನು, ಈ ರೋಡಲ್ಲಿ ಮೂರು ಟ್ರ್ಯಾಕ್ ಇರ್ತದೆ, ಇದರಲ್ಲಿ ಹೋದ ಬದಲು ಅದರಲ್ಲಿ ಹೋದರು ಅಂತೇಳಿ ಲೇನ್ ಡಿಸಿಪ್ಲಿನಲ್ಲಿ ಟೂ ಟೈಮ್ಸು, ಅಥವಾ ಡ್ರಂಕ್ ಆ್ಯಂಡ್ ಡ್ರೈವಿಂಗು ಕುಡಿದು ಗಾಡಿ ಓಡಿಸ್ತಾ ಇದ್ದರೆ ಒಂದು ಸಾರಿ, ಅಥವಾ ಓವರ್ ಸ್ಪೀಡ್ ಒಂದು ಸಾರಿ, ಇಷ್ಟ ಆಗಿತ್ತು ಅಂದರೆ ನಿಮಗೆ ಎಲಿಜಿಬಿಲಿಟಿ ಇಲ್ಲ ಸ್ಕೂಲ್ ಬಸ್ ಓಡಿಸ್ಲಿಕ್ಕೆ. ಅರ್ಥ ಆಯ್ತಲ್ಲ? ಇದಿಷ್ಟು ನಿಮ್ಗಿರ್ಬೇಕಾದಂಥ ಅರ್ಹತೆಗಳು. ಇದು ಯಾರಿಲ್ಲ ಬೇರೆ ಏನಾದರೂ ಜಾಬ್ ನೋಡ್ಕೊಂಬಿಡಿ. ಇದು ಇದರಲ್ಲಿ ಇತ್ತು ಅಂದರೆ ನಾವಾಗಿ ಹುಡುಕಿ ನಿಮ್ಮನ್ನು ತೆಗ್ಸೋದು ಬೇಡ. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಈಗ ಇನ್ನೊಂದು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ, ಪ್ರತಿ ಡ್ರೈವರ್ ಬಗ್ಗೆ ಕನ್ಸರ್ನ್ ಪೊಲೀಸ್ ಸ್ಟೇಷನಿಂದ ಸರ್ಟಿಫಿಕೇಟ್ ತೊಗೋಬೇಕು ಅವರು. ಹೆಂಗೆ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ ಅವ್ರ ಗುಣ ನಡತೆ ಬಗ್ಗೆ ಹೆಂಗೆ ಸರ್ಟಿಫಿಕೇಟ್ ತೆಗಿತಾರೆ, ಅವ್ರಿಗೆ ಹಿಂದೆ ಯಾವ್ದಾರ ಕೇಸ್ ಇತ್ತ ಏನು ಇತ್ತ ಅಂತೇಳಿ ಈಗೆಲ್ಲ ಪ್ರೈವೇಟ್ ಫರ್ಮ್ಗಳು ತೊಗೋತಿದ್ದಾರೆ. ಆ ಥರ ಎಲ್ಲ ಶಾಲೆಗಳು ಕೂಡ ನಮ್ಮ ಎಸ್ ಪಿ ಆಫೀಸ್ಗೆ ಒಂದು ಅಪ್ಲಿಕೇಶನ್ ಕೊಟ್ಟು ಅವ್ರ ಮೇಲೆ ಯಾವುದಾದ್ರೂ ಪ್ರೀವಿಯಸ್ ಕೇಸ್ ಇತ್ತಾ ಇಲ್ಲ ಅಂತೇಳಿ ಅದೊಂದು ಸರ್ಟಿಫಿಕೇಟ್ ತಗೊಂಡು ಆಮೇಲೆ ನಿಮ್ಮನ್ನ ಅಪಾಯಿಂಟ್ ಮಾಡ್ಕೋಬೇಕು ಅಂತ ರೂಲ್ಸ್ ಇದೆ. ಸೊ ಅದನ್ನು ಮಾಡ್ಲಿಕ್ಕೆ ಹೇಳ್ತೀವಿ.
ಇಯರ್ಲಿ ಒಂದ್ಸಲಿನ ಒಂದ್ಸರಿ ಮಾತ್ರ
ಅಂದರೆ
ವರ್ಷ ವರ್ಷ ಮಾಡಿಸ್ಬೇಕಾ?
ಇಲ್ಲ, ಒಂದು ಸಾರಿ ನೀವೇನು ಎನ್ ಒ ಸಿ ಕೇಳ್ತಿದ್ದೀರಲ್ಲ,
ಸರ್, ನಾವು ಹೋದ ವರ್ಷನೂ ಮಾಡಿಸ್ಕೊಂಡಿದ್ವಿ, ಕೇಳ್ತಿದ್ರು ಈ ವರ್ಷನೂ ಅದಕ್ಕೆ ಕೇಳಿದ್ವಿ.
ಏನು ಇನ್ನೊಂದು ಸರ್ ಹೇಳಿ. ಅಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಒಂದ್ಸಲ.
ಹೋದ ವರ್ಷನೂ ಕೊಟ್ಟಿದ್ವಿ, ತಿರ್ಗಾ ಕೇಳ್ತಾ ಇದ್ದಾರೆ ಅವರು ಸ್ಕೂಲಿಂದ.
ಇಲ್ಲ, ಒಂದು ಸಾರಿ ನೀವು ನಿಮ್ಮದು ಯಾವುದೇ ಕೇಸಸ್ ನಿಮ್ದಿಲ್ಲ ಅಂತ ತಗೊಂಡು ಅದನ್ನ ಈಗ ನಿಮ್ಮ ಕನ್ಸರ್ನ್ ಏನು ಸ್ಕೂಲು ಕೊಟ್ಟರೆ ಮತ್ತೆ ಪದೇ ಪದೇ ಮಾಡಿಸೋ ಅವಶ್ಯಕತೆ ಇಲ್ಲ.
ಹೌದು ಸರ್.
ಅವ್ರು ಕೇಳ್ತಾ ಇದೆ ಅಂದರೆ ನೀವು ಮ್ಯಾನೇಜ್ಮೆಂಟ್ಗೆ ಹೇಳಿ, ಸೇಮ್ ಅದೇ ಇರುತ್ತೆ ಹಾಗೆ ಅಂತ ಹೇಳಿ ಮ್ಯಾನೇಜ್ಮೆಂಟ್ಗೆ ಹೇಳಿ, ಪದೇ ಪದೇ ಮಾಡುವಂಥದ್ದಿಲ್ಲ.
ಆಯ್ತು.
ನಿಮಗೀಗ ಸೇಫ್ಟಿ ಮೆಜರ್ಸ್ ಏನು ಮಾಡಬೇಕು ಹಾಗೆ ಅಂತ, ಬಸ್ ಚಾಲಕರು ನಿಮಗೆ ಆ ಏರಿಯಾದ್ದು ಅರಿವಿರಬೇಕು. ನೀವು ಯಾವ ಏರಿಯಾದಲ್ಲಿ ಬಸ್ ಓಡಿಸ್ತೀರಿ, ಏನು ಮಾಡ್ತೀರಿ ಅನ್ನೋದು ಅದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ರಸ್ತೆ ಬಗ್ಗೆ ಗೊತ್ತಿರಬೇಕು, ರಸ್ತೆಯಲ್ಲಿ ಎಲ್ಲಿ ಹಂಪ್ಸ್ ಇದೆ, ಎಲ್ಲಿ ಗುಂಡಿ ಇದೆ, ಆ ಥರದ್ದೆಲ್ಲ ಸ್ವಲ್ಪ ಬನ್ನಿ, ಅದು ಗೊತ್ತಿರಬೇಕು. ಲೋಡ್ ಮಾಡುವಾಗ ಮತ್ತು ಇಳಿಸುವಾಗ ಏನು ಮಾಡಬೇಕು ಅಂತ. ಸೊ ನೀವು ಯಾರಿಗೆ ಆಟೋಮೆಟಿಕ್ ಡೋರ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮ್ಯಾನ್ಯುವಲ್ ಡೋರ್ ಇದ್ರಂತೂ ನಿಮ್ಮ ಅಟೆಂಡರ್ಗೆ ಹೇಳ್ಬೇಕು, ಕರೆಕ್ಟಾಗಿ ಕೂತಿರಬೇಕು, ಅವರು ತೆಗಿಬೇಕು. ಬಸ್ ನಿಂತ ಮೇಲೆ ನಾನು ಆಗಲೇ ಹೇಳಿದೆ, ಮಗುನ ಎಬ್ಬರಿಸ್ಬೇಕು, ಅಲ್ಲಿ ಇಳಿಸ್ಬೇಕು, ಅವ್ರ ಪೇರೆಂಟ್ಸ್ ಏನು ಬಂದಿರ್ತಾರೆ ಅವ್ರಿಗೆ ಕೊಡಬೇಕು. ಇನ್ನೊಂದು ಇಂಪಾರ್ಟೆಂಟು, ನಾನು ಲಾಸ್ಟ್ ಇಯರ್ ಕೂಡ ಹೇಳಿದ್ದೆ, ಬಸ್ಸು ಸುತ್ತ ಒಂದು ಐದರಿಂದ ಹತ್ತು ಅಡಿ ತುಂಬ ಇಂಪಾರ್ಟೆಂಟು. ಬಸ್ ಇಳಿಸ್ತೀರಿ, ನೀವು ಇಳಿಯೋದಷ್ಟೇ ನೋಡ್ತೀರಾ, ಮಗು ಮುಂದೆ ಹೋಯ್ತೋ ಹಿಂದೆ ಹೋಯ್ತೋ ಗೊತ್ತಿಲ್ಲ. ನೀವು ಬಸ್ಸು ಸ್ಟೇರಿಂಗ್ ಹತ್ರ ಇಲ್ಲಿ ಕೂತಿದ್ದೀರಾ ಅಂದರೆ ಇಲ್ಲಿ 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 ಕೆಳಗೆ ಏನಿದೆ ನನಗೆ ಕಾಣಿಸ್ತಾ ಇಲ್ಲ, ಹೌದಾ? ಇಲ್ಲಿ ಒಂದು ಎರಡು ಅಡಿ ಮೂರು ಅಡಿಲಿ ಏನಿದೆ ನನಗೆ ಕಾಣಿಸಲ್ಲ. ನಮ್ಮ ವ್ಯೂ, ನಮ್ಮ ದೃಷ್ಟಿ, ನಮ್ಮ ನೇರಕ್ಕಿರ್ತದೆ ಬಸ್ ಸೀಟ್ ಕೂತಾಗ. ಮಗು ಏನಾದರೂ ಅಡ್ಡ ಬಂದಿತ್ತಂದರೆ ನಿಮ್ಗೆ ಕಾಣಿಸಲ್ಲ, ಅದು ಬ್ಲಾಕ್ ಸ್ಪಾಟ್ ಅಂತ ಹೇಳ್ತಾರೆ, ಅದು ಬ್ಲಾಕ್ ಸ್ಪಾಟು. ಮಗು ಮುಂದೆ ಹೋಯ್ತಾ ಹಿಂದೆ ಹೋಯ್ತಾ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಅದು ಯಾರು ಹೇಳ್ಬೇಕು ನಿಮಗೆ? ನಿಮ್ಮ ಅಟೆಂಡರ್ ಹೇಳಬೇಕು. ಆದಷ್ಟು ಮುಂದೆ ಹೋಗೋದನ್ನ ಅವಾಯ್ಡ್ ಮಾಡಿ. ಯಾರು ರಿವರ್ಸ್ ತೆಗಿಯಲ್ಲ ನನಗೆ ತಿಳಿದಂಗೆ. ಯಾವಾಗ ಅಂದರೆ ನಿಮ್ಮ ಮುಂದೆ ಯಾವುದೋ ವೆಹಿಕಲ್ ಇದ್ದರೆ ರಿವರ್ಸ್ ತೆಗಿತೀರಿ ನೀವು, ಆವಾಗ ತೊಂದರೆ ಆಗೋ ಚಾನ್ಸ್ ಇದೆ. ನೀವು ಮುಂದೆ ಮೂವ್ ಮಾಡ್ತೀರಿ ಅಂದಾಗ ಆ ಸ್ಪಾಟ್ ಏನಿದೆ ಬ್ಲಾಕ್ ಸ್ಪಾಟ್ ಅಂತ ನಾನೇನು ಹೇಳಿದೆ, ಎರಡರಿಂದ ಮೂರು ಅಡಿ ಮಕ್ಕಳು ಸಣ್ಣ ಸಣ್ಣವು ಇರ್ತವೆ, ಅಲ್ಲಿ ಬಂತು ಅಂದರೆ ಗೊತ್ತಾಗಲ್ಲ, ಆ ಪಟ್ ಅಂತ ಅವ್ರಿಗೆ ಹೊಡೆದು ಬಿಡ್ತದೆ ಅದು. ಸೊ ಅದಾಗಬಾರ್ದು.
ಏನೇನು ಕಂಡೀಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಸಾಹೇಬರು ಫುಲ್ ಡೀಪಾಗಿ ಹೇಳಿದ್ದಾರೆ. ಅದನ್ನೆಲ್ಲರೂ ತಾವು ಫಾಲೋನು ಇವಾಗ ಯಾರ್ಯಾರು ಫಾಲೋ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಕೆಲವೊಂದು ಅಡಿಷನಲ್ಲಾಗೂ ಸಹ ಸಾಹೇಬ್ರು ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಯಾಕಂದರೆ ಇದು ನೀವು ಒಂದು ರೆಸ್ಪಾನ್ಸಿಬಲ್ ತೊಗೊಂಡಿರ್ತೀರ. ನಿಮ್ಮ ಒಂದು ಬಸ್ಸಲ್ಲಿ ಮಕ್ಕಳು ಬಂದು, ನಿಮ್ಮನೆ ಮಕ್ಕಳಾಗಿರ್ಬೋದು, ಬೇರೆಯವ್ರ ಮನೆ ಮಕ್ಕಳಾಗಿರ್ಬೋದು, ಎಲ್ಲ ಮಕ್ಕಳು ಎಲ್ಲ ಮಕ್ಕಳೇ ಅವರು ಎಲ್ಲರೂ ಬಂದಿರ್ತಾರೆ. ನೀವು ಜವಾಬ್ದಾರಿಯಿಂದ ಆ ಕೆಲಸನ ನಿಭಾಯಿಸ್ಬಿಟ್ರೆ ಸಮಸ್ಯೆಗಳು ಬರೋದಿಲ್ಲ. ಈಗ ಸಾಹೇಬರು ಹೇಳಿದ್ರು, ಈ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು ಅಥವಾ ಬೇರೆ ಥರ ಬೇರೆ ರೀತಿಯಲ್ಲಿ ಆಗಿರ್ಬೋದು ಅಂತ ಹೇಳ್ತಾರೆ. ಅದರಲ್ಲೂ ಬಸ್ಸಲ್ಲೂ ಸಹ ಮೇಲು ಫೀಮೇಲ್ ಅಂತ ಮಕ್ಳು ಇರ್ತಾರೆ, ಅಂದರೆ ಚಿಕ್ಕ ಹುಡುಗ ಹುಡುಗಿ ಇಬ್ಬರು ಇರ್ತಾರೆ. ಅವ್ರವ್ರ ಮಧ್ಯೆನೂ ಸಹ ಬೇರೆ ಥರ ಸಮಸ್ಯೆಗಳು ಉದ್ಭವ ಆಗ್ತವೆ. ನಿಮಗೆ ಅದು ಗೊತ್ತಿರುತ್ತೆ ಎಷ್ಟೋ ವಿಚಾರಗಳು ಡ್ರೈವರ್ಸ್ಗಳಿಗೆ ಅಲ್ಲಿ ಗೊತ್ತಿದ್ದಾಗ ಏನು ಮಾಡ್ತಾರೆ, ನೀವು ಅದನ್ನ ತಿಳ್ಕೊಂಡು ಪೇರೆಂಟ್ಸ್ಗೋ ಅಥವಾ ಟೀಚರ್ಸ್ಗೋ ಅದನ್ನ ತಿಳಿಸ್ಬೋದು. ಯಾಕಂದರೆ ಅಲ್ಲಿ ಮಕ್ಕಳು ಕೆಲವೊಂದು ವಿಚಾರ ಹೇಳ್ಕೊಂಡಿರೋದಿಲ್ಲ, ನಿಮಗೆ ಸೂಕ್ಷ್ಮ ಗೊತ್ತಾಗಿರುತ್ತೆ. ಈಗ ಹತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಮತ್ತು ಇಪ್ಪತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಹೋಗ್ತಾ ಇರ್ತೀರಾ, ಬಸ್ಸಲ್ಲಿ ಏನೇನು ನಡೀತೈತೆ ಅಂತ ನಿಮಗೆ ವಿಚಾರನೂ ಗೊತ್ತಿರ್ಬೋದು. ಆ ಥರ ಏನೋ ಸೂಕ್ಷ್ಮತೆಗಳು ಇದ್ದಂದರೆ ನೀವು ಟೀಚರ್ಸ್ಗೆ ಹೇಳ್ಬೋದು, ಪೇರೆಂಟ್ಸ್ಗೆ ಹೇಳ್ಬೋದು. ಅಥವಾ ಸಿವಿಯರ್ ಇಶ್ಯೂಸ್ ಏನೋ ಇತ್ತಂದರೆ ನಮ್ಮ ಪೊಲೀಸ್ನವ್ರಿಗೂ ಸಹ ನಾವು ನೀವು ತಿಳಿಸ್ಬೋದು. ಆ ಥರ ಏನಾದ್ರು ಇಶ್ಯೂಸ್ ಇದ್ದರೆ ನಾವು ಅದನ್ನ ಅಟೆಂಡು ಮಾಡ್ತೀವಿ. ಅದು ಬಿಟ್ಟರೆ ಇನ್ನು ಎಲ್ಲ ಸಾಹೇಬ್ರು ಹೇಳ್ದಂಗೆ ಎಲ್ಲದೂ ರೂಲ್ಸ್ ಫಾಲೋ ಮಾಡಿ.